ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಎನ್ ಶ್ರೀನಿವಾಸ್ ಅವರ ಶಾಸಕರ ಅಧ್ಯಕ್ಷತೆಯಲ್ಲಿ ಇವತ್ತು ನಾವು ಒಂದು ಅಬ್ಬರದ ಪ್ರಚಾರವನ್ನು ಇವತ್ತು ನಾವು ನಮ್ಮ ಹಳೆ ನಗರ ನಗರಸಭೆಯ ಅಂದರೆ ಹಳೆ ಪುರಸಭೆ ವ್ಯಾಪ್ತಿನಲ್ಲಿ, ಟೌನ್ ವ್ಯಾಪ್ತಿನಲ್ಲಿ ಹಮ್ಮಿಕೊಂಡಿದ್ದು. ಇವತ್ತು ಪ್ರತಿ ಏನಿಲ್ಲ ಅಂತಂದರೂ ಏಳು ಎಂಟು ವಾರ್ಡ್ಗಳ ಮೇನ್ ಮೇನ್ ಪಾಯಿಂಟ್ಗಳನ್ನು ನಾವು ನಿಗದಿಪಡಿಸಿ ಆ ವಾರ್ಡ್ಗಳಿಗೆ ನಮ್ಮ ಎಮ್ ಎಲ್ ಸಿ ಕಾಂತಣ್ಣ ಅವ್ರ ಜೊತೆಗೆ ಮತ್ತು ನಮ್ಮ ಶಾಸಕರ ಅಧ್ಯಕ್ಷತೆಯಲ್ಲಿ ನಮ್ಮ ಶಾಸಕರು ನಮ್ಮ ಸರ್ಕಾರ ಮಾಡಿರುವಂಥ ಯೋಜನೆಗಳು ಮತ್ತು ಗ್ಯಾರಂಟಿಗಳು ಮತ್ತು ನಮ್ಮ ಶಾಸಕರು ತಂದಿರುವಂಥ ಅನುದಾನಗಳ ಅನುದಾನಗಳನ್ನು ನೋಡಿಕೊಂಡು ನೀವು ನಮಗೆ ಓಟನ್ನು ಕೊಟ್ಟು ರಕ್ಷಾರಾಮಯ್ಯವ್ರನ್ನ ಗೆಲ್ಲಿಸ್ಬೇಕು ಅಂತ ಹೇಳಿ ನಾವು ಇವತ್ತು ಅಬ್ಬರದ ಪ್ರಚಾರವನ್ನು ಮಾಡಿದ್ದೇವೆ. ಈಗಾಗಲೇ ನಾ ತಾವೇ ಕಂಡಿದ್ದೀರ, ಈಗ ನಮ್ಮ ಶಾಸಕರು ಎಂಟುನೂರ ಅರವತ್ತೊಂಬತ್ತು ಕೋಟಿಗಳ ಅನುದಾನಗಳನ್ನು ತಂದಿದ್ದಾರೆ. ಅದನ್ನಾಗಲೇ ಈಗ ಶಂಕುಸ್ಥಾಪನೆಯನ್ನು ನಮ್ಮ ಯಾರು ನಮ್ಮ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಈಗಾಗಲೇ ಮೂರು ತಿಂಗಳ ಹಿಂದೆ ನಡೆದಿದೆ. ನಮ್ಮ ಅದರಲ್ಲೂ ಈಗ ನಮ್ಮ ನಗರದ ಬಗ್ಗೆ ಹೇಳಬೇಕು ಅಂದರೆ ನಮ್ಮ ನಗರಕ್ಕೆ ಯಾವುದೇ ಅಂತ ಯು ಜಿ ಡಿ ವ್ಯವಸ್ಥೆ ಇಲ್ಲ. ಈಗ ಸಣ್ಣ ಸಣ್ಣ ಹಳ್ಳಿಗಳಲ್ಲೇ ಯು ಜಿ ಡಿ ಆಗಿದ್ದಾವೆ. ಆದರೆ ನಮ್ಮ ಹತ್ ಬೆಂಗಳೂರಿಗೆ ಹತ್ತಿರವಾಗಿಂಥ ಹೆಬ್ಬಾಗಿಲು ಅಂತ ಹೇಳ್ಸ್ಕೊಂಡಿರೋ nelamangala ಟೌನಲ್ಲೇ ಯು ಜಿ ಡಿ ವ್ಯವಸ್ಥೆ ಇಲ್ಲ. ನಮ್ಮ ಜನರಿಗೆ ನಾ ನಾವು ಮನೆ ಮನೆ ಹೋದಾಗ ಅವ್ರು ಕೇಳ್ಕೊಳ್ತಾ ಇದ್ದಿದ್ದಿಷ್ಟೇ, ನಮಗೆ ಯು ಜಿ ಡಿ ಬೇಕು, ಮತ್ತು ನೀರಿನ ಬರ ತುಂಬ ಇದೆ. ಯಾಕೆಂದರೆ ನಮಗೆ ಯಾವುದೇ ರೀತಿಯಾದ ನೀರಿನ ಸೋರ್ಸ್ ಇಲ್ಲ. ನಾವೆಲ್ಲ ಅಂಡರ್ಗ್ರೌಂಡ್ ವಾಟರ್ ಮೇಲೆ ಎಲ್ಲ ಅವಲ ಅವಲಂಬಿತವಾಗಿದ್ದೇವೆ. ಆದ್ದರಿಂದ ನಮಗೆ ಕಾವೇರಿ ನೀರು ಬೇಕು ಅಂತ ಕೇಳಿಕೊಂಡು ಸ ನಮ್ಮ ಶಾಸಕರು ಅದನ್ನು ಕಾವೇರಿ ನೀರನ್ನು ತರುವುದರಲ್ಲಿ ಎಪ್ಪತ್ತೈದು ಪರ್ಸೆಂಟು ಸಫಲರಾಗಿದ್ದಾರೆ. ಆದ್ದರಿಂದ ಈಗ ಆ ಕಾವೇರಿ ನೀರು, ಯು ಜಿ ಡಿ ಮತ್ತು ನಮಗೆ ಬೇಕಾಗಿರುವಂಥ ಏನೋ ವಿದ್ಯುತ್ ಸರಬರಾಜು ಈಗ ಹೋಗ್ತಾ ಇದೆ. ಮಕ್ಕಳಿಗೆ ಓದೋಕ್ಕೆ ಎಕ್ಸಾಮ್ ಟೈಮ್ ಕಷ್ಟ ಆಗುತ್ತೆ. ಅದರಿಂದ ಟೂ ಟ್ವೆಂಟಿ ಕೆ ವಿ ಸ್ಟೇಷನನ್ನು ಮಾಡಿ ವಿದ್ಯುತ್ತನ್ನು ನಿರಂತರವಾಗಿ ಬರುವಂಥ ವ್ಯವಸ್ಥೆಯನ್ನು ನಗರಕ್ಕೆ ಮಾಡ್ತಾ ಇದ್ದಾರೆ. ಅದು ಬೇರೆ ಯೋಜನೆಯಲ್ಲಿ ಬರ್ತಾ ಇರೋಂಥದ್ದು ಕೆ ಸಿ ವ್ಯಾಲಿದು ಬೇರೆ ಯೋಜನೆ. ಆದರೆ ನಮಗೆ ಕುಡಿಯೋ ನೀರನ್ನು ಬೇಕು ಅಂತ ಹೇಳ್ಬಿಟ್ಟು ಕಾವೇರಿ ನೀರನ್ನೇ ತರುವಂಥ ಪ್ರಯತ್ನವನ್ನು ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಇದನ್ನ ವಿರೋಧ ಪಕ್ಷದವರು ಬೇರೆ ರೀತಿಯಾಗಿ ತಪ್ಪು ತಪ್ಪು ಸುದ್ದಿಯನ್ನು ಹಬ್ಬಿಸಿ ತಪ್ಪು ದಾರಿಗೆ ನಮ್ಮ ಜನರನ್ನ ಎಳೆಯುವಂಥ ಸಾ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಮ್ಮ ಎಮ್ ಎಲ್ ಎ ಅವರು ಖಂಡಿತವಾಗೂ ಕಾವೇರಿ ನೀರು ಸ್ಪಷ್ಟವಾಗಿ ಹೇಳುತ್ತಿದ್ದಾರೆ, ಕಾವೇರಿ ನೀರನ್ನು ತರುತ್ತೇನೆ. ಕಾವೇರಿ ನೀರನ್ನು ಆಲ್ರೆಡಿ ಎಪ್ಪತ್ತೈದು ಪರ್ಸೆಂಟ್ ಮಂಜೂರಿ ಆಗಿದೆ. ಇನ್ನು ಇಪ್ಪತ್ತೈದು ಪರ್ಸೆಂಟ್ನ ಕಾರ್ಯಗತವನ್ನು ಗಳಿಸಿ ಈ ವರ್ಷದ ಒಳಗೆ ಗುದ್ದಲಿ ಪೂಜೆಯನ್ನು ಕೂಡ ಮಾಡಿಸ್ತೇನೆ ಅಂತ ನಮ್ಮ ಶಾಸಕರು ಹೇಳಿದ್ದಾರೆ.
ಎತ್ತಿನೊಳೆ ಬರೋದು ಬರ್ತದಿಲ್ವೋ ನನಗೆ ಗೊತ್ತಿಲ್ಲ, ಆದರೆ ನಮ್ಮ ಶಾಸಕರು ಕಾವೇರಿ ನೀರನ್ನು ತರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ತರ್ತಾರೆ. ಕಾವೇರಿ ನೀರಲ್ಲಿ ಅದು ಎರಡರಲ್ಲಿ ಒಂದು ಯಾವ್ದು ಯಾವುದಾಗಲಿ nelamangalaಕ್ಕೆ ಬಂದೇ ಬರುತ್ತೆ ಅನ್ನೋದು ಗ್ಯಾರಂಟಿ ನಾನು ಕೊಡ್ತೀನಿ. ಬಿ ಜೆ ಪಿ ಎರಡು ಎರಡು ಬಾರಿ ಅವ್ರ ಅಧಿಕಾರದಲ್ಲಿದ್ದಾಗ ಎತ್ತಿನೊಳೆ ಯಾವುದೇ ಪ್ರಾತಿನಿಧ್ಯತೆ ಕೊಡ್ದಂಗೆ ಹಾಳು ಮಾಡಿದ್ದಾರೆ.
ಪ್ರಾಜೆಕ್ಟ್ನ ನಿಲ್ಸಿದ್ದಾರೆ.
ಅದೇ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ಇಷ್ಟು ಕಾಲ ಎತ್ತಿನೊಳೆ ನೀರು ಎಲ್ಲ ಊರು ಎಲ್ಲ ತಾಲೂಕು ಬಂದಿರೋದು. ಹೌದು, ನಮ್ಮ ಸರ್ಕಾರದಲ್ಲಿ ನಾವೇ ಮಾಡಿದ್ದು. ಆದರೆ ಬಿ ಜೆ ಪಿ ಅದನ್ನ ಒಳ್ಳೆ ಹೆಸರು ಬಂದ್ಬಿಡ್ತದೆ ಅಂತ ಅದನ್ನ ಮುಟುಗೊಳಿಸಿದ್ರು.
ನಿಲ್ಸಿದ್ದಾರೆ ಅದನ್ನ.
ಆದ್ರೆ ಇದೇ ಈ ಒಂದು ಚಾನ್ಸ್ ಕೊಡಿ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ, ಒಂದು ಚಾನ್ಸ್ ಕೊಡಿ ನೋಡಿ, ಎತ್ತಿನೊಳೆ ತರದ್ರೆ ಆಮೇಲೆ ಹೇಳಿ ನೀವು.